Hi friends, welcome to Sri Love Circle. ಭಾರತದಲ್ಲಿ ಎಷ್ಟೋ ದೈವ ಕ್ಷೇತ್ರಗಳಲ್ಲಿ ಪವಾಡಗಳಿವೆ. ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಅಲ್ಲಿನ ಚಮತ್ಕಾರಗಳು ತಿಳಿದುಕೊಳ್ಳಲು ತುಂಬ ಕುತೂಹಲ ಇರುತ್ತೆ. ಹಿಂದೂಗಳಿಗೆ ಜನನವಾಗಲಿ ಮರಣವಾಗಲಿ ಎಲ್ಲವೂ ಸಮಯ, ತಿಥಿ, ನಕ್ಷತ್ರ ಎಲ್ಲ ನೋಡ್ತೇವೆ. ದೈವಶಕ್ತಿ ಬಗ್ಗೆ ಪುರಾಣಗಳಲ್ಲಿ ತಿಳಿಸಿರೋ ಮಾಹಿತಿ ಅನುಸಾರ ನಂಬುತ್ತೇವೆ. ಹುಟ್ಟಿದ ಪ್ರತಿ ಜೀವಿಗೂ ಸಾವು ಖಚಿತ. ಯಾರೂ ಸಹ ಮರಣದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಮರಣ ಅನ್ನೋದು ದೇಹದಿಂದ ಆತ್ಮ ಬೇರ್ಪಟ್ಟು ಇಹಲೋಕ ತ್ಯಜಿಸೋದು ಅಂತ ಎಲ್ರಿಗೂ ಗೊತ್ತು. ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಸಾವು ಹೇಗಿರುತ್ತೋ, ಯಾವಾಗ ಬರುತ್ತೋ ಅನ್ನೋದು ಗೊತ್ತಿರಲ್ಲ. ಮರಣ ಯಾವಾಗ ಎಂದು ಹೇಳಲು ಯಾರಿಂದಲೂ ಆಗಲ್ಲ. ಆದರೆ ಒಂದು ಬಾವಿ ನಮ್ಮ ಮರಣ ಯಾವಾಗ ಅಂತ ತಿಳಿಸುತ್ತಂತೆ. ನಿಜಕ್ಕೂ ಶಾಕಿಂಗ್ ವಿಷಯ. ಶಾಕ್ ಆದರೂ ಎಷ್ಟೋ ವರ್ಷಗಳಿಂದ ಜನ ಈ ಬಾವಿ ಮರಣವನ್ನು ಸೂಚಿಸುತ್ತೆ ಅಂತ ನಂಬುತ್ತಲೇ ಬರ್ತಿದ್ದಾರೆ. ಬಾವಿಯಿಂದ ಹೇಗಪ್ಪ ನಮ್ಮ ಮರಣ ತಿಳಿಯುತ್ತೆ ಅಂತ ಗೊತ್ತಾಗುತ್ತಿಲ್ವಾ? ಹಾಗಾದರೆ ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ವಿಸ್ಮಯ ಬಾವಿ ಬಗ್ಗೆ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಇನ್ಫಾರ್ಮೇಷನ್ಸ್ಗೆ ತಪ್ಪದೆ ಬೆಲ್ ಬಟನ್ ಪ್ರೆಸ್ ಮಾಡಿ. ವಾರಣಾಸಿ ಪ್ರಾಚೀನ ಆಲಯಗಳಿಗೆ ಪ್ರಸಿದ್ಧಿ ಪಡೆದಿರೋ ತಾಣ. ಪುರಾತನ ನಗರವಾಗಿರೋ ಇಲ್ಲಿ ಎಷ್ಟೋ ವಿಸ್ಮಯಗಳು, ವೈಶಿಷ್ಟ್ಯತೆಗಳು ಇವೆ. ಮೋಕ್ಷಕ್ಕಾಗಿ ಹೋಗುವ ಪುಣ್ಯಕ್ಷೇತ್ರ ಕಾಶಿ ವಿಶ್ವನಾಥ ಸನ್ನಿಧಿ ಸಮೀಪದಲ್ಲೇ ಒಂದು ಪವಾಡ ಬಾವಿ ಇದೆ. ಈ ಬಾವಿ ಸಾಮಾನ್ಯವಾಗಿ ನಾವು ಎಲ್ಲೆಡೆ ಕಾಣುವಂಥದ್ದು ಅಲ್ಲವೇ ಅಲ್ಲ. ಎಷ್ಟೋ ಪ್ರಾಚೀನ ದೇವಸ್ಥಾನಗಳ ಆವರಣದಲ್ಲಿ ನಾವು ಹಳೆ ಬಾವಿಗಳನ್ನು ನೋಡ್ತೇವೆ. ಅದೇ ರೀತಿ ಕಾಶಿಯಲ್ಲಿರೋ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಒಂದು ಭಾಗದಲ್ಲಿ ಪುರಾತನ ಬಾವಿ ಇದೆ. ಈ ಆಲಯದಲ್ಲಿ ಚಂದ್ರೇಶ್ವರ ಲಿಂಗಕ್ಕೆ ಪೂಜೆ ಮಾಡಲಾಗುತ್ತದೆ. ಈ ಲಿಂಗವನ್ನು ನವಗ್ರಹ ಲಿಂಗ ಎಂತಲೂ ಕರೆಯುತ್ತಾರೆ. ಈ ದೇವರ ದರ್ಶನ ನಂತರ ಇಲ್ಲಿರೋ ಬಾವಿ ಸಹ ದರ್ಶನ ಮಾಡಲೇಬೇಕು. ಈ ವಿಸ್ಮಯ ಬಾವಿ ಹೆಸರು ಚಂದ್ರಕೂಪ. ಈ ಬಾವಿಯಲ್ಲಿನ ನೀರನ್ನು ತೀರ್ಥವಾಗಿ ಸೇವಿಸಿ ಭಕ್ತರು ಹೋಗುತ್ತಾರೆ. ನೀರಲ್ಲಿ ನಮ್ಮ ಪ್ರತಿಬಿಂಬ ಕಾಣಿಸೋದು ಸಾಮಾನ್ಯ. ಆದರೆ ಈ ಬಾವಿನಲ್ಲಿ ನಮ್ಮ ಪ್ರತಿಬಿಂಬ ಕಾಣಲೇಬೇಕು. ಇಲ್ಲ ಅಂದರೆ ನಾವು ಅಲ್ಲಿಗೆ ಮತ್ತೆ ಭೇಟಿ ನೀಡಲು ಆಗೋದೇ ಇಲ್ಲ ಎಂದರ್ಥ. ಮತ್ತೆ ಬರಬೇಕು ಅಂದುಕೊಂಡರೂ ನಮ್ಮ ಪ್ರತಿಬಿಂಬ ಕಾಣಿಸದೇ ಇದ್ದಾಗ ಬರಲು ಆಗಲ್ಲವಂತೆ. ಯಾಕೆಂದರೆ ಚಂದ್ರಕೂಪ ನಮ್ಮ ಮರಣವನ್ನು ಸೂಚಿಸುವ ಬಾವಿ. ಚಂದ್ರೇಶ್ವರ ಸ್ವಾಮಿ ದರ್ಶನ ನಂತರ ಚಂದ್ರಕೂಪ ಬಾವಿ ನೋಡಬೇಕು. ನೋಡಿದಾಗ ನಮ್ಮ ಪ್ರತಿಬಿಂಬ ಬಾವಿ ನೀರಲ್ಲಿ ಕಾಣಿಸಬೇಕು. ಕಾಣಿಸಿದರೆ ನಮ್ಮ ಆಯಸ್ಸು ಇನ್ನೂ ಇದೆ ಎಂದರ್ಥ. ಒಂದು ವೇಳೆ ಕಾಣಿಸದಿದ್ದರೆ ಶೀಘ್ರದಲ್ಲೇ ಸಾವಿನ ಮನೆ ಸೇರುತ್ತೇವೆ ಎಂದರ್ಥವಂತೆ.
ಈ ಬಾವಿ ಮರಣ ಸೂಚಿಸೋ ಬಾವಿ ಅಂತಲೇ ಪ್ರಸಿದ್ಧಿ ಪಡೆದಿದೆ. ಭವಿಷ್ಯ ತಿಳಿಸೋ ಬಾವಿಯ ಬಗ್ಗೆ ಅಲ್ಲಿಗೆ ಬರೋ ಭಕ್ತರು ನಂಬುತ್ತಾರೆ. ಚಂದ್ರಕೂಪ ಬಾವಿ ಗಂಗಾ ನದಿ ಹುಟ್ಟುವುದಕ್ಕೂ ಮುಂಚಿನಿಂದಲೂ ಇದೆ ಎನ್ನಲಾಗುತ್ತಿದೆ. ಮರಣವನ್ನು ಸೂಚಿಸೋ ಈ ಬಾವಿ ಹಿಂದೆ ಪುರಾಣದಲ್ಲಿ ರೋಚಕ ಕಥೆ ಇದೆ. ಶಿವನ ತಲೆ ಮೇಲೆ ಕಾಣಿಸೋ ಚಂದ್ರದೇವ ಶಿವನಿಗಾಗಿ ನಿಷ್ಠೆ ಭಕ್ತಿಯಿಂದ ತಪಸ್ಸು ಮಾಡಿದನಂತ. ಚಂದ್ರದೇವನ ತಪಸ್ಸಿಗೆ ಮೆಚ್ಚಿದ ಪರಶಿವ ಅಲ್ಲಿನ ಬಾವಿಗೆ ಪ್ರತ್ಯೇಕ ಶಕ್ತಿಗಳನ್ನು ಪ್ರಸಾದಿಸಿದರಂತ. ಈ ಬಾವಿಯ ನೀರನ್ನು ನೋಡಿದ ಭಕ್ತರಿಗೆ ಮಾನಸಿಕ, ಶಾರೀರಿಕ, ಆಧ್ಯಾತ್ಮಿಕ ಶುದ್ಧಿ ಆಗುತ್ತದೆ. ಒಂದು ವೇಳೆ ಯಾವ ಭಕ್ತನ ಪ್ರತಿಬಿಂಬ ಕಾಣಿಸಲ್ವೋ ಆತನಿಗೆ ತೀವ್ರ ಅನಾರೋಗ್ಯ, ರೋಗಗಳಿಂದ ಸಾಯುತ್ತಾನೆ ಎಂದು ತಿಳಿಸಲಾಗಿದೆ. ಇನ್ನು ಈ ಪವಿತ್ರ ಬಾವಿಯ ಮತ್ತೊಂದು ವಿಶೇಷವೆಂದರೆ ಈ ಬಾವಿಯ ಒಳಗೆ ಸುರಂಗವಿದೆಯಂತೆ. ಈ ಸುರಂಗವು ಹಿಂದೂಗಳ ಪವಿತ್ರ ಸ್ಥಳ ಮೋಕ್ಷಕ್ಕಾಗಿ ಅಂತಿಮ ಸಂಸ್ಕಾರ ಮಾಡುವ ಮಣಿಕರ್ಣಿಕಾ ಘಾಟ್ಗೆ ತಲುಪುತ್ತಂತೆ. ಈ ಬಾವಿಯ ನೀರನ್ನು ಭಕ್ತರು ಮನೆಗಳಿಗೂ ತಂದು ಪೂಜೆ ಸಲ್ಲಿಸುತ್ತಾರಂತೆ. ಕಾಶಿ ಯಾತ್ರೆ ಮಾಡುವವರು ತಪ್ಪದೆ ಚಂದ್ರಕೂಪಕ್ಕೂ ಭೇಟಿ ನೀಡುತ್ತಾರೆ. ನೀವು ಕಾಶಿಗೆ ಹೋದಾಗ ಈ ಪವಾಡ ಬಾವಿಯನ್ನು ತಪ್ಪದೆ ನೋಡಿ ಬನ್ನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.